ವೃಂದಾದೇವಿ ಬಂದ್ಬಿಟ್ಟು ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಭಗವಂತನ ಧಾಮದಲ್ಲಿರೋಂಥ ಒಬ್ಬರು ವೃಂದ. ಈ ಪ್ರಪಂಚದಲ್ಲಿ ಅವಳು ತುಳಸಿಯಾಗಿ ಬರ್ತಾಳೆ. ಸೊ ಆ ಕಥೆನೂ ಇನ್ನೂ ಹೇಳಿಲ್ಲ ನಾವು, ಯಾವ ರೀತಿ ಬರ್ತಾರೆ ಅಂತ. ಸೊ ಭಗವಂತನ ಸೇವೆಯಲ್ಲಿ ವೃಂದ ಅಂದರೆ ತುಳಸಿ ಮಹಾರಾಣಿ ನಿರತ ಆಗ್ತಾರೆ. ಸೊ ಭಗವಂತನ ಕೃಪೆಯಿಂದನೇ ಇದು ಎಲ್ಲ ಆಗೋದು. ಸೊ ಇದೊಂದು ಭಗವಂತನ ಅದ್ಭುತವಾಗಿರೋ ಲೀಲೆ. ಸೊ ಈ ಭೌತಿಕ ಪ್ರಪಂಚದಲ್ಲಿ ವೃಂದಾದೇವಿದು ಪಾತ್ರ ತುಂಬ ಮಹತ್ವವಾಗಿರೋದು. ಭಕ್ತಿದು ಕಾರ್ಯ ನಡಿಬೇಕು ಅಂದರೆ ವೃಂದಾದೇವಿ ಇಲ್ದಿರ ಕಾರ್ಯ ನಡೆಯಲ್ಲ. ಸೊ ವೃಂದೆ ಇರಲೇಬೇಕು, ತುಳಸಿ ಮಹಾರಾಣಿ ಇರಲೇಬೇಕು. ಸೊ ಇದು ಇದು ಹೇಳಿದೆ ಹೋದ ವಾರ ನಾನು, ತುಂಬ ದೊಡ್ಡದಿದೆ ಇದು ಸ್ಟೋರಿ. ಒಂದು ಮಿನಿಮಮ್ ಒಂದು ಐದಾರು ಕ್ಲಾಸ್ ಆದರೂ ಆಗಬೇಕು ಸ್ವಲ್ಪ ಸ್ಪಷ್ಟವಾಗಿ ವೃಂದೆದು ನಮಗೆ ತಿಳ್ಕೊಬೇಕಾದ್ರೆ. ಸೊ ಅದರಲ್ಲಿ ಸ್ವಲ್ಪ ಸಂಕ್ಷಿಪ್ತವಾಗಿ ಸ್ವಲ್ಪ ನಿಮಗೆ ತಿಳಿಸಿದ್ದೀನಿ. ಸೊ ಇವತ್ತು ಕೂಡ ಅವ್ರದ್ದು ಸ್ವಲ್ಪ ಇನ್ನು ವೃಂದಾದೇವಿ ಯಾವ ರೀತಿ ತುಳಸಿಯಾಗಿ ಬಂದಳು, ಆಧ್ಯಾತ್ಮಿಕ ಪ್ರಪಂಚದಿಂದ ಅವ್ರು ಯಾವ ರೀತಿ ಇಲ್ಲಿಗೆ ಬಂದರು ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಇದು ಬ್ರಹ್ಮ ವೈವರ್ತ ಪುರಾಣದಲ್ಲಿ ಬರುತ್ತೆ, ಮತ್ತು ಮ ಇದರಲ್ಲೂ ಸ್ಕಂದ ಪುರಾಣದಲ್ಲೂ ಬರುತ್ತೆ, ಮತ್ತು ಇನ್ನೊಂದು ಪುರಾಣದಲ್ಲೂ ಕೂಡ ಬರುತ್ತೆ. ಬ್ರಹ್ಮ ಬ್ರಹ್ಮ ವೈವರ್ತ ವೈವರ್ತ ಪುರಾಣ ಅಂತ ಒಂದು ಬರುತ್ತೆ, ಪದ್ಮ ಪುರಾಣದಲ್ಲೂ ಬರುತ್ತೆ. ಸೊ ಈ ಕತೆ ಎರಡು ಕತೆಗೂ ಸ್ವಲ್ಪ ಭಿನ್ನತೆ ಇದೆ. ಸೊ ಈ ಭಿನ್ನತೆ ಹೆಂಗ್ ಬರುತ್ತೆ ಅಂತಂದ್ರೆ, ಅಂದರೆ ಇದರಲ್ಲಿ ಬೇರೆ ಥರ ಸ್ವಲ್ಪ ಸ್ಟೋರಿ ಬರುತ್ತೆ, ಇದರಲ್ಲಿ ಬೇರೆ ಥರ ಬರುತ್ತೆ. ಸೊ ಈ ಭಿನ್ನತೆ ಯಾವ ಯಾವ ರೀತಿ ಬರುತ್ತೆ ಅಂದರೆ, ಇದು ಯುಗಗಳದ್ದು ಸ್ವಲ್ಪ ಭಿನ್ನ, ಮತ್ತು ಕಲ್ಪಗಳದ್ದು ಭಿನ್ನ. ಕಲ್ಪ ಅಂದರೆ ಬ್ರಹ್ಮನ ಒಂದು ದಿನದಲ್ಲಿ ಬೇರೆ ಬೇರೆ ಸ್ವಲ್ಪ ಕತೆ ಚೇಂಜ್ ಆಗುತ್ತೆ, ಯುಗ ಯುಗ ಬೇರೆ ಬೇರೆ ಯುಗ ಬಂದಾಗ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಈ ಭಿನ್ನತೆನ ನಾವು ಏನೋ ಇದು ಈ ಭಿನ್ನತೆ, ಓ ಈ ಸ್ಟೋರಿ ಹಿಂಗಿದೆ ಹಿಂಗಿದೆ ಅಂತ ಏನೋ ಇದು ಮಾಡ್ಕೊಳಂಗಿಲ್ಲ. ಸೊ ಎರಡು ಸ್ಟೋರಿನೂ ಒಂದೇ, ಆದರೆ ವೃಂದೇದು ಈ ಥರ ನಡೆದಿದೆ ಅನ್ನೋದು ಅಂತೂ ಸ್ಪಷ್ಟ, ಈ ಥರ ಕತೆ ಆಗಿದೆ ಅನ್ನೋದು ಸ್ಪಷ್ಟ ಇದೆ. ಸೊ ಲಾಸ್ಟ್ಗೆ ಎರಡು ಒಂದೇ ಟ್ಯಾಲಿ ಆಗುತ್ತೆ. ಸೊ ಅದು ಸ್ವಲ್ಪ ಸ್ವಲ್ಪ ಕತೆ ಬೇರೆ ಇದೆ. ಸೊ ನಾವು ಬ್ರಹ್ಮ ವೈವರ್ತ ಪುರಾಣದಿಂದ ಸ್ವಲ್ಪ ನೋಡೋದಾದರೆ, ವೃಂದಾದೇವಿ ಈ ಭೌತಿಕ ಪ್ರಪಂಚಕ್ಕೆ ಬಂದಂಥ ಕತೆ ನೋಡೋದಾದರೆ, ಒಬ್ಬ ದೊಡ್ಡ ರಾಜ ನಾರದ ಮುನಿ ಇದನ್ನ ವಿಷ್ಣು ನಾರದ ಮುನಿಗೆ ಹೇಳ್ತಾ ಇರೋದು ಈ ಕತೆ. ಬ್ರಹ್ಮ ವೈವರ್ತ ಪುರಾಣದಲ್ಲಿ ವಿಷ್ಣು ನಾರದ ಮುನಿಗೆ ಈ ಕತೆ ಹೇಳ್ತಾ ಇರ್ತಾರೆ. ಈ ಪುರಾಣದಲ್ಲಿ ತುಂಬ ಹಿಂದೆ ಒಬ್ಬ ರಾಜ ಇರ್ತಾನೆ, ದಕ್ಷ ಸಾವರ್ಣಿ ಅಂದ್ಬಿಟ್ಟು. ಯಾರು? ದಕ್ಷ ಸಾವರ್ಣಿ ಅಂತ. ಸೊ ಈ ದಕ್ಷ ಸಾವರ್ಣಿ ಮಹಾಭಕ್ತ, ಭಗವಂತಂದು ಪರಮ ಭಕ್ತ ಆಗಿರ್ತಾನೆ. ಅವನಿಗೆ ಒಬ್ಬ ಮಗ ಧರ್ಮ ಸಾವರ್ಣಿ ಅಂತ ಒಬ್ಬ ಮಗ ಓಡ್ತಾನೆ. ಅವನು ಪರಮ ಭಕ್ತ, ಅವನು ಭಗವಂತಂದು ಪರಮ ಭಕ್ತ ಆಗಿರ್ತಾನೆ. ಮತ್ತೆ ಅವನಿಗೆ ಮಗ ಇನ್ನೊಬ್ಬ ವಿಷ್ಣು ಸಾವರ್ಣಿ ಅಂತ ಬರ್ತಾರೆ, ರಾಜ ಸಾವರ್ಣಿ ಅಂತ ಅವನ ಮಗ ಬರ್ತಾನೆ.
ಇವರೆಲ್ಲರೂ ಭಗವಂತನ ಭಕ್ತರೆ ಇಲ್ಲಿವರೆಗೂ, ನಾಲ್ಕು ತಲೆಮಾರು. ಆಮೇಲೆ ಬರೋಂಥ ಋಷಧ್ವಜ ಅಂದ್ಬಿಟ್ಟು ಒಬ್ಬ ವ್ಯಕ್ತಿ ಬರ್ತಾರೆ. ಅವ್ರ ಮಗ ಯಾರು? ರಾಜ ಸವರ್ಣಿ ಮಗ. ಈ ಋಷಧ್ವ ಧ್ವಜ ಅನ್ನೋರು ಶಿವನ್ ಭಕ್ತ. ಇವರೆಲ್ಲರೂ ಮುಂಚೆಯವರೆಲ್ಲ ವಿಷ್ಣು ಭಕ್ತರು. ಆಮೇಲೆ ಋಷಧ್ವಜ ಅನ್ನೋರು ಶಿವಂದು ಭಕ್ತರು. ಈ ಶಿವ ಭಕ್ತ ಒಂದು ಓಕೆ, ಶಿವನ್ ಭಕ್ತ ಆದ್ರೆ ಪರವಾಗಿಲ್ಲ, ಆದ್ರೆ ಇವರು ವಿಷ್ಣು ಭಕ್ತರನ್ನ ದ್ವೇಷ ಮಾಡಕ್ಕೆ ಶುರು ಮಾಡ್ತಾರೆ. ವಿಷ್ಣು ಕಂಡ್ರೆ ಆಗೋದಿಲ್ಲ ಇವನಿಗೆ. ಸೊ ಈ ತರ ಇರ್ಬೇಕಾದ್ರೆ ಶಿವಂದು ಮಹಾನ್ ಭಕ್ತ. ಇನ್ಫ್ಯಾಕ್ಟ್ ಶಿವ ಇವನ್ ಮನೆಯಲ್ಲಿ ಬಂದು ಆತಿಥ್ಯ ಸ್ವೀಕಾರ ಮಾಡಿರ್ತಾರೆ. ಇವ್ರಿಗೊಂಥರ ಋಣಿ ಆಗ್ಬಿಟ್ಟಿರ್ತಾರೆ ಶಿವ. ಸೊ ಹಂಗಿ ಹಂಗಾಗಿ ಇವರು ಎಲ್ಲಾ ದೇವತೆಗಳಿಗೂ ಕಾಟ ಕೊಡಕ್ ಶುರು ಮಾಡ್ತಾನೆ ವೃಷಧ್ವಜ. ಈ ಕಾಟ ಕೊಡಕ್ ಬಂದಾಗ ದೇವತೆಗಳು ಇವನ್ ಮೇಲೆ ಏನಾರ ಸೇಟ್ ತೀರ್ಸ್ಕೊಳಕ್ ಹೋದ, ಇವನ್ ಮೇಲೆ ಯುದ್ಧಕ್ಕೆ ಹೋದಾಗ ಶಿವ ಅಡ್ಡ ಬರ್ತಾ ಇರ್ತಾರೆ. ಯಾಕೆಂದ್ರೆ ಶಿವನ್ ಭಕ್ತ ಅಲ್ವಾ ಅವರು, ಸೊ ಭಕ್ತನ ಕಾಪಾಡಕ್ ಅಡ್ಡ ಬರ್ತಾ ಇರ್ತಾರೆ. ಸೊ ಹಂಗಾಗಿ ಅವ್ರನ್ನ ಏನು ಮಾಡಕ್ ಆಗ್ತಾ ಇರಲ್ಲ, ದೇವತೆಗಳು ಕೂಡ ಅವ್ನಿಗೆ ಏನು ಮಾಡಕ್ ಆಗ್ತಾ ಇದ್ದಾರೆ. ಯಾವುದು? ಈ ಋಷಧ್ವಜನ. ಸೊ ಈ ಋಷಧ್ವಜ ಈ ತರ ಇರ್ಬೇಕಾದ್ರೆ ಸೂರ್ಯ ದೇವನಿಗೆ ತಡ್ಕೊಳಕ್ಕಾಗಲ್ಲ. ಸೂರ್ಯ ದೇವತೆ ಇದಾನಲ್ಲ, ಸೂರ್ಯ ದೇವತೆಗೆ ತಡ್ಕೊಳಕ್ಕಾಗಲ್ಲ. ಏನ್ ಮಾಡ್ತಾನೆ, ಈ ಋಷಧ್ವಜಂಗೆ ಶಾಪ ಕೊಟ್ಬಿಡ್ತಾನೆ. ಏನಂತ, ನಿನಗೆ ತುಂಬಾ ಐಶ್ವರ್ಯ ಇದೆ, ತುಂಬಾ ಸಂಪತ್ತು ಇರೋದ್ರಿಂದ ನಿನಗೆ ಏನಾಗ್ತಾ ಇದೆ, ಸೊ ಇಷ್ಟೊಂದು ಅಹಂಕಾರ ಇದೆ, ನಿನ್ನ ಸಂಪತ್ತು, ನಿನ್ನ ಐಶ್ವರ್ಯ, ನಿನ್ನ ಕೀರ್ತಿ ಎಲ್ಲ ಅದು ಕೂಡ ನಾಶ ಆಗ್ಲಿ ಅಂತ ಶಾಪ ಕೊಟ್ಬಿಡ್ತಾರೆ. ಯಾರಿಗೆ? ಈ ಋಷಧ್ವಜಂಗೆ ಸೂರ್ಯದೇವ್. ಸೊ ಯಾವ ಥರ ಈ ಥರ ಶಾಪ ಕೊಟ್ಟರು ಅವರು ಪೂರ್ಣ ಪ್ರಮಾಣದಲ್ಲಿ ಅದೇ ಥರ ಆಗಕ್ಕೆ ಶುರು ಮಾಡ್ತಾರೆ. ಸೊ ಬರ್ತಾ ಬರ್ತಾ ಅವ್ರದ್ದೆಲ್ಲ ಇದೆಲ್ಲ ಕಡಿಮೆ ಆಗುತ್ತೆ, ಈ ಥರ ಆಗ್ತಾರೆ. ಸೊ ಇದೇ ಥರ ಆಗಿ ಆಗಿ ಕೊನೆಗೊಂದ್ಸರಿ ಈ ಒಂದು ಪರಂಪರೆಯಲ್ಲಿ ಆಮ್, ಸೂರ್ಯನ ಸೂರ್ಯದೇವ ಶಾಪ ಕೊಟ್ಟಿದ ತಕ್ಷಣ ಶಿವನ್ಗೆ ಕೋಪ ಬಂದ್ಬಿಡುತ್ತೆ. ನನ್ನ ಭಕ್ತನಿಗೆ ನೀನು ಶಾಪ ಕೊಟ್ಟಲ್ಲ ಅಂದ್ಬಿಟ್ಟು ಏನ್ ಮಾಡ್ತಾನೆ ಶಿವ, ಸೂರ್ಯದೇವನ ಅಟ್ಟಿಸ್ಕೊಂಡು ಹೋಗ್ತಾರೆ. ಸೂರ್ಯದೇವನ ಅಟ್ಟಿಸ್ಕೊಂಡು ಹೋಗ್ಬೇಕಾದ್ರೆ ಅಟ್ಟಿಸ್ಕೊಂಡು ಅಟ್ಟಿಸ್ಕೊಂಡು ಹೋಗ್ತಾ ಇರ್ತಾರೆ, ಅಲ್ಲಿ ಇಲ್ಲಿ ಅಲ್ಲಿ ಹೋಗ್ತಾರೆ, ದೇವತೆಗಳ ಹತ್ರ ಹೋಗ್ತಾನೆ ಅವನು ಋಷ ಋಷ ಧ್ವಜ ಮತ್ತೆ ಸೂರ್ಯ, ಸರಿ ಸೂರ್ಯ ಸೂರ್ಯನ ಅಟ್ಟಿಸ್ಕೋತಾ ಇರೋದು ಯಾರು? ಶಿವ. ಸೂರ್ಯ ಎಲ್ಲ ಕಡೆ ಹೋಗ್ತಾನೆ ಆಶ್ರಯಕ್ಕೋಸ್ಕರ, ಯಾರು ಕೊಡಲ್ಲ, ಎಲ್ಲ ಕಡೆ ಸುತ್ಕೊ ಸುತ್ಕೊಂಡು ಲಾಸ್ಟ್ ವಿಷ್ಣು ಹತ್ರ ಹೋಗ್ತಾನೆ. ನೋಡಿಲಿ, ನಿನ್ನ ದ್ವೇಷಿಯಾಗಿರೋಂಥ ಋಷಧ್ವಜಂಗೆ ನಾನು ಶಾಪ ಕೊಟ್ಟಿದ್ದಕ್ಕೆ ಶಿವನನ್ನು ಓಡಿಸ್ಕೊ ಬರ್ತಾ ಇದ್ದಾನೆ ಅಂತ ಹೇಳಿದ್ದಕ್ಕೆ ಅದಕ್ಕೆ ವಿಷ್ಣು ಹೇಳ್ತಾರೆ, ಸರಿ ಸರಿ ನಿಂತ್ಕೊಳ್ಳಿ, ಏನು ಸಮಸ್ಯೆ ಅಂತ ಕೇಳಿದಾಗ ಇದೇ ಥರ ಮಾತಾಡ್ಸ್ತಾ ಇರ್ತಾರೆ. ಮಾತಾಡ್ಸ್ತಾ ಮಾತಾಡ್ಸ್ತಾ ಏನಾಯ್ತು, ಶಿವ ಶಿವ ಹೇಳ್ತಾರೆ, ನನ್ನ ಭಕ್ತನಿಗೆ ಇವನು ಶಾಪ ಯಾಕೆ ಕೊಡ್ಬೇಕಾಯ್ತು ಅಂತ ಸೂರ್ಯನ ಶಿವ ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾರೆ, ಇಲ್ಲ ಎಲ್ಲರಿಗೂ ಕಾಟ ಕೊಡ್ತಾ ಇದ್ದ ಇವನು, ಅದಕ್ಕೋಸ್ಕರ ಶಾಪ ಕೊಟ್ಟೆ. ಶಿವನ್ಗೂ ಇದು ಇಷ್ಟನೇ, ತನ್ನ ಭಕ್ತ ಆ ಥರ ಆಗೋದು ಇಷ್ಟ ಇಲ್ಲ ಶಿವನ್ಗೆ, ಆದ್ರೂ ಕೂಡ ಅವನು ಭಕ್ತ ಆಗ್ಬಿಟ್ಟಿದ್ದಾನೆ, ಅವನಿಗೆ ಸ್ವಲ್ಪ ಈ ಥರ ಆಗಿದೆ, ಇವನು ಸ್ವಲ್ಪ ಏನಾರ ಕೆಲಸ ಮಾಡ್ಬೇಕಲ್ಲ, ಅದಕ್ಕೆ ಶಿವ ಈ ಥರ ಹೋಗಿರ್ತಾರೆ. ವಿಷ್ಣು ಹೇಳ್ತಾರೆ, ನೋಡಿ ನೀವು ಈ ಥರ ಜಗಳ ಮಾಡ್ಕೊ ಬಂದಿದ್ದು ಸುಮಾರು ಹಿಂದೆ, ಇವಾಗ ಭೂಲೋಕದಲ್ಲಿ ಆ ಋಷಧ್ವಜನ ಸತ್ತಿದ್ದಾನೆ, ಅವನ ಮಗ ಇನ್ನೊಬ್ಬ ಇನ್ನೊಬ್ಬ ಇನ್ನೊಬ್ಬ, ಇದೇ ಥರ ಎಂಟತ್ತು ತಲೆಮಾರು ಉಳಿದೋಗಿದೆ. ಯಾಕೆಂದ್ರೆ ನೀವು ಹೋಗ ಹೋಗೋಷ್ಟರಲ್ಲಿ ಭೂಮಿಲಾಲೆ ಕಾಲ ತುಂಬ ಬೇಗ ಹೊಟ್ಟೋಗಿದೆ.
ಸೊ ಈಗ ಅವನು ಇಲ್ಲ, ಯಾರೂ ಇಲ್ಲ, ಶಿವ ನಿನ್ನ ಭಕ್ತನೂ ಇಲ್ಲ, ಯಾರೂ ಇಲ್ಲ, ನೀ ಸಮಾಧಾನದಲ್ಲಿ ಹೋಗು, ನೀನು ಕೇಳೋರು ಯಾರೂ ಇರಲ್ಲ, ನಿನ್ನ ಭಕ್ತ ಸ್ವಲ್ಪ ಕೆಟ್ಟವನಾಗಿದ್ದ, ಅವನು ಸತ್ರ ಸಾಯ್ತಾನೆ, ಹೋಗು ಅಂತ ಶಿವನಿಗೆ ಹೇಳ್ಬಿಡ್ತಾರೆ ವಿಷ್ಣು. ಸೊ ಅವಾಗ ಸೂರ್ಯನಿಗೂ ಖುಷಿ ಆಗುತ್ತೆ, ಸೂರ್ಯನ ಅವ್ರ ಪಾಡು ಕಳಿಸ್ತಾನೆ, ಶಿವನು ಕಳಿಸ್ತಾನೆ, ಸೂರ್ಯ ಶಿವನು ಖುಷಿಯಾಗಿ ಬರ್ತಾರೆ. ಸೊ ಈ ಥರ ಬಂದಾಗ ಅವನ ವಂಶದಲ್ಲಿ ಇನ್ನೊಬ್ಬ ಧರ್ಮಧ್ವಜ ಅಂತ ಬರ್ತಾರೆ. ಯಾರು? ಧರ್ಮಧ್ವಜ. ಅವ್ರ ವಂಶದಲ್ಲಿ ಯಾರು? ವೃಷಧ್ವಜ ಇದಾಗಿದ್ದ ಶಿವ ಸೂರ್ಯ ಶಾಪ ಕೊಟ್ಟನಲ್ಲ, ಅವ್ರ ವಂಶದಲ್ಲೇ ಬರ್ತಾನೆ. ಧರ್ಮಧ್ವಜ ಬಂದ್ರು ಅವನು ವಿಷ್ಣು ಭಕ್ತ ಆಗಿರ್ತಾರೆ. ಅವನ ಆ ಥರ ಆದರೂ ಕೂಡ ಅವನಿಗೆ ಈ ದಾರಿದ್ರ್ಯ, ಸೂರ್ಯ ಕೊಟ್ಟಿದ್ದಂಥ ಶಾಪ ಹೋಗಿರಲ್ಲ, ಇನ್ನೂ ಅವ್ರ ದಾರಿದ್ರ್ಯನೇ ಇರುತ್ತೆ, ಅವ್ರಿಗೆ ಐಶ್ವರ್ಯನೂ ಬಂದಿರಲ್ಲ. ಎಷ್ಟೇ ಕಷ್ಟಪಟ್ಟರು ಕೂಡ ಒಂದು ರೀತಿ ಪರಿಸ್ಥಿತಿ ತುಂಬ ಅಧ್ವಾನವಾಗಿರುತ್ತೆ ಈಗ ಧರ್ಮ ಧರ್ಮಧ್ವಜಂಗೆ. ಸೊ ವಿಷ್ಣು ಭಕ್ತರೇ, ಅವರ ಹೆಂಡತಿ ಮಾಧವಿ ಅಂದ್ಬಿಟ್ಟು ಅವಳು ಲಕ್ಷ್ಮೀ ಭಕ್ತರು. ಒಬ್ಬ ವಿಷ್ಣು ಅಂದರೆ ಪತಿ ಪತ್ನಿ ಲಕ್ಷ್ಮಿ, ಇವರು ಪತಿ ಪತ್ನಿ, ಅವರು ಪತಿ ಪತ್ನಿ ಇದಾಗಿರ್ತಾರೆ. ಈ ಥರ ಇದ್ರೂ ಕೂಡ ಅವ್ರಿಗೆ ದಾರಿದ್ರ್ಯ ಅನ್ನೋದು ಹೋಗಿರಲ್ಲ. ಸೊ ಏನಾಗುತ್ತೆ, ಶಿ ವಿಷ್ಣು ಅವ್ರ ಭಕ್ತಿಗೆ ಪ್ರಸನ್ನ ಆಗ್ತಾನೆ. ಲಕ್ಷ್ಮೀ ವಿಷ್ಣು ಇಬ್ಬರು ಪ್ರಸನ್ನ ಆಗ್ತಾರೆ. ಪ್ರಸನ್ನ ಆಗ್ಬಿಟ್ಟು ಏನು ಬೇಕು ಅಂದಾಗ, ಸೊ ನಿಮ್ಗೆ ಗೊತ್ತಿರೋ ವಿಷಯನೇ, ನಮ್ಮ ಹತ್ರ ತುಂಬ ದಾರಿದ್ರ್ಯ ಇದೆ, ನಮ್ಮ ದಾರಿದ್ರ್ಯನ ನಾಶ ಮಾಡಬೇಕು ನೀವು ಅಂತ ಕೇಳ್ಕೊಂಡಾಗ, ಸರಿ ಸೂರ್ಯ ಕೊಟ್ಟು ದೇವತೆ ಕೊಟ್ಟಿರೋಂಥ ಶಾಪನ ನಾವೇನು ಮಾಡೋಕ್ಕಾಗೋದಿಲ್ಲ, ಅದು ಹಂಗೆ ಇರುತ್ತೆ. ಆದರೆ ನಿಮಗೊಂದು ವರ ಕೊಡ್ತೀನಿ, ಏನಂತ, ನಿನ್ನ ಗರ್ಭದಲ್ಲಿ ನಿಮ್ಮ ಮಗಳಾಗಿ ಒಂದು ಕನ್ಯೆನ ನಾವು ಪ್ರದಾನ ಮಾಡ್ತೀವಿ. ಆ ಕನ್ಯೆ ಎಷ್ಟು ಇದಾಗಿರ್ತಾಳೆ ಅಂದರೆ ಆ ಕನ್ಯೆಯಿಂದ ನಿಮ್ಮದು ದಾರಿದ್ರ್ಯ ಎಲ್ಲ ಹೋಗುತ್ತೆ, ಆ ಥರ ವರ ಕೊಡ್ತೀವಿ ಅಂದ್ಬಿಟ್ಟು ಒಂದು ಕನ್ಯೆನ ಅವ್ರಿಗೆ ಕೊಡ್ತಾರೆ ವಿಷ್ಣು ವಿಷ್ಣು ಮತ್ತು ಲಕ್ಷ್ಮಿ. ಸೊ ಈ ಧರ್ಮಧ್ವಜ ಮತ್ತು ಅವಳ ಹೆಂಡತಿ ಇಬ್ಬರು ಕೂಡ ಈ ಮಗುನ ತಗೊಂಡು ಪಾಲನೆ ಮಾಡ್ತಾ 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 ಇವ್ರ ದರಿದ್ರ ಎಲ್ಲ ಹೋಗುತ್ತೆ. ಆ ಕನ್ಯೆ ಆದ್ರೂ ಯಾತು ಲಕ್ಷ್ಮಿ ಸ್ವರೂಪ, ಅವಳು ಲಕ್ಷ್ಮಿನ ವರದಾನ ಮಾಡಿದ್ದಲ್ವಾ, ಲಕ್ಷ್ಮಿ ಸ್ವರೂಪವಾಗಿರ್ತಾಳೆ, ತುಂಬ ಸುಂದರವಾಗಿರ್ತಾಳೆ. ಅವಳಿಗೆ ಯಾವುದೇ ವಿಷಯದಲ್ಲಿ ಯಾರು ತುಲನೆ ಅಂದರೆ ಯಾರು ಸಮ ಇಲ್ಲ, ಆ ಥರ ಇರ್ತಾಳೆ ಆ ಕನ್ಯೆ. ಸೊ ಆ ಕನ್ಯೆ ಯಾರು ಸಮ ಇಲ್ದಿರೋದಕ್ಕೆ, ತುಲನೆ ಇಲ್ದಿರೋ, ತುಲನೆ ಅಂತಂದ್ರೆ ಸಮ, ಅವಳಿಗೆ ಸಮ ಇದಾಗಿ ಭಾವನೆ ಭಾವನೆ ಬರೋದು. ಸೊ ಇದು ಇಲ್ದೇ ಇರೋದಕ್ಕೆ ಅವಳಿಗೆ ಏನ ಹೆಸರಿರ್ತಾಳೆ, ತುಳಸಿ ಅಂತ ಹೆಸರಿರ್ತಾರೆ. ಏನ್ ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಇದೇ ತುಳಸಿ. ತುಳಸಿ ಅಂತ ಹೆಸರು ಕೊಡ್ತಾರೆ. ಯಾಕೆಂದ್ರೆ ಅವಳಿಗೆ ತುಲನೆನೇ ಇಲ್ಲ ಯಾವ ವಿಷಯದಲ್ಲೂ ಕೂಡ, ಗುಣದಲ್ಲಿರ್ಬೋದು, ಅವಳ ಸೌಂದರ್ಯದಲ್ಲಿರ್ಬೋದು, ಅವಳ ಹತ್ರ ಎಲ್ಲ ಅಷ್ಟ ಗುಣಗಳು ಎಲ್ಲದೂ ಕೂಡ ಅವಳಲ್ಲಿ ಪೂರ್ಣವಾಗಿರ್ತವೆ. ಅದರಿಂದ ತುಲನೆ ಇಲ್ದಿರೋದಕ್ಕೆ ಅವಳನ್ನ ತುಳಸಿ ಅಂತ ಅವಳಿಗೆ ಹೆಸರಿಡ್ತಾರೆ. ಸೊ ಹೆಸರಿಟ್ರು ಅವಳು ಬೆಳೀತಾ ಹೋಗ್ತಾಳೆ ಬೆಳೀತಾ ಹೋಗ್ತಾಳೆ. ಅವಳಿಗೆ ಯಾವಾಗ ಹದಿನಾರು ವರ್ಷ ಪ್ರಾಪ್ತ ಆಯಿತು, ಆಗ ಅವ್ರ ಮನೆಗೆ ಇಂದ್ರ ಇವರು ನಾರದ ಇನ್ನು ಹದಿನಾರು ವರ್ಷಕ್ಕೆ ಮುಂಚೆನೆ ನಾರದ ಅವ್ರ ಮನೆಗೆ ನಾರದ ಮುನಿ ಬರ್ತಾರೆ. ನಾರದ ಮುನಿ ಬಂದ್ಬಿಟ್ಟು ಅವಳದ್ದು ಭವಿಷ್ಯ ನೋಡ್ಬಿಟ್ಟು ಇವಳು ಮುಂದೆ ವಿಷ್ಣು ಹೆಂಡತಿ ಆಗ್ತಾಳೆ, ಅಂದರೆ ವಿಷ್ಣು ಪ್ರಿಯ ಆಗ್ತಾಳೆ, ವಿಷ್ಣುಗೆ ತುಂಬ ಹತ್ರದವಳು ಆಗ್ತಾಳೆ ಇವಳು, ವಿಷ್ಣು ಭಕ್ತಿ ಆಗ್ತಾಳೆ ಅಂತ ಅವಳ ಭವಿಷ್ಯ ನೋಡಿ ಹೇಳ್ತಾರೆ. ಸೊ ವಿಷ್ಣು ಭಕ್ತಿ ಆದ ಸರಿ ಆಯಿತು. ನಾರದ ಮಾಡ್ತಾನೆ, ಒಂದು ಕೃಷ್ಣದ ವಿಗ್ರಹ ಅವಳು ಕೊಟ್ಬಿಟ್ಟು ಇದ್ರ ಸೇವೆ ಮಾಡು ಅಂದ್ಬಿಟ್ಟು ಆ ಹುಡುಗಿಗೆ ಹೇಳ್ಬಿಟ್ಟು ಹೋಗ್ತಾನೆ. ಇವಳಾದ್ರೂ ಕೂಡ ವಿಷ್ಣು ಯಾವಾಗ ಕೃಷ್ಣಮೂರ್ತಿ ಕೊಟ್ಟು ನಾರದ ಮುನಿ ಅದಕ್ಕೆ ಸೇವೆ ಮಾಡ್ಕೊಂಡು ಮಾಡ್ಕೊಂಡು ಅದ್ರ ಬಗ್ಗೆ ತುಂಬ ಅಟ್ರಾಕ್ಷನ್ ಆಗ್ಬಿಡ್ತಾಳೆ. ಇವು ಮದುವೆ ಆದ್ರೆ ಇವಳನ್ನೇ ಇವನ್ನೇ ಆಗ್ಬೇಕು ಅನ್ನೋ ಭಾವನೆಯಲ್ಲಿ ಬಂದ್ಬಿಡ್ತಾಳೆ. ಸೊ ಆ ಥರ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇನ್ನೊಂದು ಕಡೆ ಏನಾಗುತ್ತೆ, ಸ್ವಲ್ಪ ಸ್ಟೋರಿಲಿ ಇದಾದಾಗ ಈ ಕಡೆ ಜಲಂಧರ್ ಅಂತ ಒಬ್ಬ ವ್ಯಕ್ತಿ ಹುಡ್ತಾನೆ. ಜಲಂಧರ್ ಯಾರು? ಇವನು ಶಿವಂದು ನೇತ್ರದಿಂದ ಬಂದವನು. ಹೆಂಗೆ ಅಂತಂದ್ರೆ, ಒಂದ್ಸಲ ಇಂದ್ರದೇವ ತನ್ನ ಅಪ್ಸರನ್ನ ಕೂರಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, ಸೊ ವಿಮಾನದಿಂದ ಅವನ ವಿಮಾನದಿಂದ ಕೆಲವೊಂದು ಮೂರ್ನಾಲ್ಕು ಅಪ್ಸರೆ ಕೆಳಗಡೆ ಬಿದ್ದುಬಿಡ್ತಾರೆ. ಎಲ್ಲಿಗೆ ಬೀಳ್ತಾರೆ? ಶಿವ ತಪಸ್ ಮಾಡ್ತಾ ಇದ್ದಂಥ ಶಿವನ ಮೇಲೆ ಬಿದ್ದುಬಿಡ್ತಾರೆ. ಕಥೆಲಿ ಹಿಂಗೆ ಬರುತ್ತೆ. ಶಿವನ ಇದ್ರ ಮೇಲೆ ಬಿದ್ದಿದ ತಕ್ಷಣ ಶಿವನಿಗೆ ತುಂಬ ಉಗ್ರವಾಗಿರೋಂಥ ಕೋಪ ಬಂದ್ಬಿಡುತ್ತೆ. ಅವನು ಇನ್ನೊಬ್ಬ ನನ್ನನ್ನು ತಪಸ್ಸನ್ನ ಭಂಗ ಮಾಡೋಕ್ಕೋಸ್ಕರ ಇನ್ನೊಬ್ಬ ಒಂದು ಕಾಮದೇವ್ ಬಂದೇನು ಅಂದ್ಬಿಟ್ಟು ಕಾಮದೇವ್ ಬಂದಾಗ ಅವನ ನೇತ್ರ ತೆಗ್ದಿರ್ತಾನೆ. ಸೊ ಸುಟ್ಟಾಕಕ್ಕೋಸ್ಕರ ಈಗ್ಲೂ ಅವನು ಸುಟ್ಟಾಕಕ್ಕೋಸ್ಕರ ನೇತ್ರ ತೆಗಿತಾನೆ. ಆ ನೇತ್ರ ತೆಗೆಯುವಾಗ ಇಂದ್ರದೇವ ಬಂದ್ಬಿಟ್ಟು ವಾಪಸ್ ಇಂದ್ರ ಬಂದ್ಬಿಟ್ಟು, ಅಯ್ಯೋ ಇವರು ನಮ್ಮ ಇವರು ಸಖಿಯರು, ಇವ್ರೇನೋ ತಿಳಿದ್ರೆ ತಪ್ಪಾಗೋಯ್ತು, ದಯವಿಟ್ಟು ಕ್ಷಮಿಸಿ ಅಂತ ಅವರು ಪಾದಕ್ಕೆ ಇದು ಬೀಳ್ಬಿಡ್ತಾರೆ. ಸೊ ಆ ಪಾದಕ್ಕೆ ಬಿದ್ದಿದ ತಕ್ಷಣ ಶಿವ ಸ್ವಲ್ಪ ಶಾಂತ ಆಗ್ತಾನೆ. ಆದರೂ ಅವನ ಕಣ್ಣಿಂದ ಬಂದಂಥ ತೇಜಸ್ಸು, ಆ ಒಂದು ಕಣ್ಣಿಂದ ಬರುತ್ತಲ್ಲ ಆ ತೇಜಸ್ನ ಅವನು ಏನೂ ಮಾಡೋಕ್ಕಾಗೋದಿಲ್ಲ. ಅದನ್ನೇನು ಮಾಡಲಿ ಅಂತ ಕೇಳಿದಾಗ ಅದನ್ನ ಸಮುದ್ರಕ್ಕೆ ಬಿಸಾಕ್ತಾರೆ. ಅವ್ರದ್ದು ಶಿವನ ಕಣ್ಣಿಂದ ಬರುತ್ತಲ್ಲ ತೇಜಸ್ಸು, ಅದನ್ನ. ಸೊ ಆ ತೇಜಸ್ನ ನೀರಿಗೆ ಬಿಸಾಕಿದ ತಕ್ಷಣ ಆ ಒಂದು ಶಿವನಿಂದ ಬಂದಂಥ ಶಕ್ತಿಯಿಂದ ಮತ್ತು ಆ ನೀರಿನ ಜಲದಿಂದ ಒಂದು ಮಗು ಜನನ ಆಗುತ್ತೆ. ಆ ಮಗು ಜನನ ಆಗಿದೆ ಜಲಂಧರ್. ಜಲಂಧರ್ ಅಂತ ನಾವು ಕೇಳಿದ್ದೀವಿ, ತುಂಬ ಒಬ್ಬ ವ್ಯಕ್ತಿ ಇದ್ದಾನೆ ಜಲಂಧರ್ ಜಲಂಧರ್ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಬರುತ್ತೆ. ಸೊ ಆ ಜಲಂಧರ್ ಅನ್ನೋ ವ್ಯಕ್ತಿ ತುಂಬ ಶಕ್ತಿವಂತ ಆಗಿರ್ತಾನೆ, ತುಂಬ ಪೌರುಷವಂತ ಆಗಿರ್ತಾನೆ. ಯಾಕೆಂದ್ರೆ ಶಿವನಿಂದ ಬಂದಿದ್ದ ಶಿವಂದು ಶಿವಂದು ಉಗ್ರವಾಗಿ ಒಂದು ಇದರಿಂದ ಬಂದಿದ್ದಲ್ವಾ, ಅದಕ್ಕೆ ತುಂಬ ಅವನಿಗೆ ಇದಿರುತ್ತೆ, ಶಕ್ತಿ ಇರುತ್ತೆ. ಯಾರು ಏನು ಮಾಡೋಕ್ಕಾಗ್ತಾರಲ್ಲ ಅವನ. ಸೊ ಈ ಥರ ಬೆಳೀತಾ ಬೆಳೀತಾ ಹೋದಂಗೆ ಅವನಿಗೆ ದುಷ್ಟ ಶಕ್ತಿನೇ ಬಂದ್ಬಿಡುತ್ತೆ. ಸೊ ದೇವತೆಗಳ ಮೇಲೆಲ್ಲ ಅವನು ಇದು ಮಾಡ ಅತ್ಯಾಚಾರ ಮಾಡಕ್ಕೆ ಶುರು ಮಾಡ್ತಾನೆ, ಅನಾಚಾರ ಮಾಡಕ್ಕೆ ಶುರು ಮಾಡ್ತಾನೆ. ಇದೇ ಥರ ಬೆಳೀತಾ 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 ಪೂರ್ಣ ಪ್ರಮಾಣ ಶಿವನು ಕೂಡ ಏನು ಮಾಡೋಕ್ಕಾಗ್ತಾ ಇರಲ್ಲ ಅವನಿಗೆ, ಆ ಲೆವೆಲ್ಗೆ ಹೊಟ್ಟೋಗ್ತಾನೆ. ಯಾಕೆಂದ್ರೆ ಅಷ್ಟೊಂದು ಶಕ್ತಿ ಇರುತ್ತೆ ಅವನಿಗೆ.
ಮತ್ತೆ ಇದ್ರ ಜೊತೆಗೆ ಅವನು ಒಂದ್ಸರಿ ಇವಳನ್ನ ನೋಡ್ತಾನೆ. ಯಾರನ್ನ? ಈ ತುಳಸಿ. ಇವನಿಗೆ ಧರ್ಮಧ್ವಜ ಮುಟ್ಟಿರ್ತಾಳ ತುಳಸಿ, ಇವಳನ್ನ ನೋಡ್ಬಿಟ್ಟು ಇವಳ ಮೇಲೆ ಆಸೆಯಾಗಿ ಇವಳನ್ನೇ ಮದುವೆ ಆಗ್ಬೇಕು ಅಂತ ತಪಸ್ ಮಾಡ್ತಾನೆ. ಯಾರು? ಈ ಜಲಂಧರ್. ಇವನ್ ತಪಸ್ಸು ಪೂರ್ಣ ಆಗ್ಬೇಕಲ್ವಾ? ಸೊ ಅದಕ್ಕೆ ಹೆಂಗೂ ಹಿಂಗು ಹಂಗು ಹಿಂಗು ಇವಳು ನೋಡ್ತಾ ಇದ್ರೆ ವಿಷ್ಣು ಬೇಕು ಅಂತ ತಪಸ್ ಮಾಡ್ತಾವಳೆ. ಆ ಇವನ್ ನೋಡಿದ್ರೆ ಜಲಂಧರ್ ನೋಡಿದ್ರೆ ತುಳಸಿ ಬೇಕು ಅಂತ ತಪಸ್ ಮಾಡ್ತಾನೆ. ಸೊ ಏನಾಗುತ್ತೆ, ಹಂಗು ಹಿಂಗು ಆಗಿ ತುಳಸಿ ಜಲಂಧರ್ಗೆ ಮದುವೆ ಆಗೇ ಬಿಡುತ್ತೆ. ಇದೊಂದು ಫಾಸ್ಟ್ ಟೈಮ್ ಇದೆ, ಸ್ವಲ್ಪ ಹಿಂದಕ್ಕೆ ಹೋದ್ರೆ ಇದು ಒಂದು ಫಾಸ್ಟ್ ಟೈಮ್ ಇದೆ. ಸೊ ಯಾರು ಈ ತುಳಸಿ ಈ ತುಳಸಿ ರೂಪದಲ್ಲಿ ಬಂದು ಈ ಜಲಂಧರ್ ಯಾರು ಅಂದ್ಬಿಟ್ಟು ಆಧ್ಯಾತ್ಮಿಕ ಪ್ರಪಂಚದಲ್ಲಿ ರಾಧೆ ರಾಧಾನೇ ತುಳಸಿ ರೂಪದಲ್ಲಿ ಬಂದಿರ್ತಾಳೆ. ಇನ್ನೊಂದು ರೂಪದಲ್ಲಿ ಇವನು ಸುಧಾಮ, ಸುಧಾಮ ಅಲ್ಲ ಇನ್ನೊಬ್ಬ ಯಾರೋ ಒಬ್ಬರು ಇದ್ದಾರೆ, ಅವರು ಶಾಪ ಆಗ್ಬಿಟ್ಟು ರಾಧನೇ ಶಾಪ ಕೊಟ್ಟಿರ್ತಾಳೆ ಅವನಿಗೆ. ಅವಳು ಅವನು ಜಲಂಧರ್ ಆಗಿ ಬಂದಿರ್ತಾನೆ. ಸೊ ನಿಮ್ಮ ಅವರಿಬ್ರಿಗೂ ಮದುವೆ ಆಗಿ ಬಿಟ್ಟೋಗುತ್ತೆ, ಮತ್ತೆ ವಿಷ್ಣುಗೆ ಪತ್ನಿ ಆಗ್ತಾಳೆ ಅಂತ ಶಾಪದಲ್ಲಿ ಇರುತ್ತೆ. ಸೊ ಹಂಗಾಗಿ ಈ ಜಲಂಧರ್ಗೂ ತುಂಬಾ ಕೆಟ್ಟ ಭಾವನೆ ಇದ್ರೂ ಕೆಟ್ಟ ವ್ಯಕ್ತಿ ಆಗಿದ್ರು ಕೂಡ ತುಂಬಾ ಶಕ್ತಿವಂತ ಆಗಿರ್ತಾನೆ. ಸೊ ಅವಳದು ಅವನ ತಪಸ್ಸು ಉಗ್ರವಾಗಿ ಮಾಡ್ತಾ ಇರ್ತಾನೆ. ಅವನ ತಪಸ್ಗೆ ಇದೆಲ್ಲ ಮೆಚ್ಚಿ ದೇವತೆಗಳೆಲ್ಲ ಮೆಚ್ಚಿ ಇವಳನ್ನೇ ಹೆಂಡತಿಯಾಗಿ ಪಡೆದು ಬಿಡ್ತಾನೆ ಅವನು. ಯಾರನ್ನ? ತುಳಸಿನೇನೆ. ಇಬ್ಬರಿಗೂ ಮದುವೆನೂ ಆಗ್ಬಿಡುತ್ತೆ. ಸೊ ಇವಳಾದ್ರೂ ತುಳಸಿ ಎಷ್ಟು ಪತಿವ್ರತೆ ಅಂತಂದ್ರೆ ತನ್ನ ಪತಿದು ಧರ್ಮ ಅಷ್ಟೊಂದು ಕೆಟ್ಟ ವ್ಯಕ್ತಿ ಆದ್ರೂ ಕೂಡ ಅವನ್ನೇ ತುಂಬಾ ಪತಿ ಧರ್ಮ ಮಾಡ್ತಾ ಇರ್ತಾಳೆ. ತುಂಬಾ ತುಂಬಾ ಭಕ್ತಿ ಮಾಡ್ತಾ ಇರೋದ್ರಿಂದ ಅವಳ ಪತಿವ್ರತ ಧರ್ಮದಿಂದ ಜಲಂಧರ್ಗೆ ಇನ್ನೂ ಶಕ್ತಿ ಜಾಸ್ತಿ ಆಗ್ಬಿಡುತ್ತೆ. ಮುಂಚೆನೆ ಶಕ್ತಿವಂತ, ಮುಂಚೆನೆ ಅವನನ್ನ ಯಾರೂ ದೇವತೆಗಳು ಏನೂ ಮಾಡೋಕ್ಕಾಗ್ತಾ ಇಲ್ಲ. ಈ ತರ ಇದ್ದಾಗ ಇವಳು ಪತಿವ್ರತ ಧರ್ಮದಿಂದ, ಈ ಪತಿವ್ರತ ಧರ್ಮ ನಮ್ಮ ಚರಿತ್ರೆಯಲ್ಲಿ ತುಂಬಾ ದೊಡ್ಡದು. ಯಾವಾಗ ಇವಳು ಪತಿವ್ರತ ಧರ್ಮನ ಅನುಸರಿಸ್ತಾಳೋ ಏನಾಗುತ್ತೆ, ಜಲಂಧರ್ ಶಕ್ತಿ ತುಂಬಾ ಅತಿ ಆಗ್ಬಿಡುತ್ತೆ. ಇದನ್ನ ತಿಳ್ಕೊಂಡು ಅವನು ಎಲ್ಲ ಅತ್ಯಾಚಾರ ಮಾಡಕ್ ಶುರು ಮಾಡ್ತಾನೆ. ಶಿವ ಬಂದ್ರೂ ಕೂಡ ಅವನ್ನ ಏನೂ ಮಾಡಕ್ ಆಗ್ತಾ ಇಲ್ಲ. ಇವನ್ ಇವನ್ ಶಿವನಿಂದನೇ ಅವನು ಬಂದಿರೋದು ಅಲ್ವಾ ಜಲಂಧರು. ಆದ್ರೂ ಕೂಡ ಶಿವನು ಕೂಡ ಅವನ್ನ ಏನು ಹತ್ಯೆ ಮಾಡಕ್ ಆಗ್ತಾ ಇಲ್ಲ, ಅಷ್ಟೊಂದು ಪವರ್ಫುಲ್ ಆಗಿ. ಯಾಕೆ ಯಾಕೆಂದ್ರೆ ಇವಳು ಮಾಡ್ತಾರ ಪತಿವ್ರತ ಧರ್ಮದಿಂದ ಆ ಶಕ್ತಿ ಎಲ್ಲ ಏನಾಗ್ತಾ ಇರುತ್ತೆ, ಅವನ್ಗೆ ಹೋಗ್ತಾ ಇರುತ್ತೆ. ಇವಳು ವಿಷ್ಣು ಭಕ್ತಿ ಬೇರೆ, ವಿಷ್ಣು ಆರಾಧನೆ ಮಾಡ್ತಾ ಇರ್ತಾಳೆ, ವಿಷ್ಣು ಆರಾಧನೆ ಮಾಡ್ತಾ ಇರ್ತಾಳೆ, ಪತಿ ಧರ್ಮನು ಪಾಲನೆ ಮಾಡ್ತಾ ಇರ್ತಾಳೆ. ಸೊ ಈ ಎರಡೂ ಶಕ್ತಿ ಸೇರ್ಕೊಂಡು, ವಿಷ್ಣುದು ಶಕ್ತಿ ಮತ್ತೆ ಇವಳು ಪತಿವ್ರತ ಧರ್ಮ ಸೇರ್ಕೊಂಡು ಅವನು ತುಂಬಾ ಶಕ್ತಿವಂತ ಆಗ್ಬಿಡ್ತಾನೆ. ಯಾರೇನೂ ಮಾಡೋಕ್ಕಾಗ್ತಾ ಇಲ್ಲ, ತುಂಬಾ ಅತ್ಯಾಚಾರ ನಡೀತಾ ಇರುತ್ತೆ. ಸೊ ಇದೇ ತರ ಆಗ್ಬೇಕಾದ್ರೆ ದೇವತೆಗಳೆಲ್ಲ ಸೇರಿ ಬ್ರಹ್ಮನ ಹತ್ರ ಹೋಗ್ತಾರೆ. ಬ್ರಹ್ಮ ಹೇಳ್ತಾನೆ, ಇದು ನನ್ನ ಕೈಲಾಗಲ್ಲ, ವಿಷ್ಣು ಹತ್ರ ಹೋಗೋಣ ಬನ್ನಿಬಿಟ್ಟು. ವಿಷ್ಣು ಹತ್ರ ಹೋಗ್ತಾರೆ, ಎಲ್ಲ ಕೇಳ್ತಾರೆ, ಈ ತರ ಆಗ್ತಾ ಇದೆ, ಏನ್ ಮಾಡೋದು? ಸೊ ಆ ವಿಷ್ಣು ಹೇಳ್ತಾನೆ, ಸರಿ ಆಯ್ತು, ಯಾಕೆ ಹಿಂಗ್ ಆಗ್ತಾ ಇದೆ? ಅವಳು ಪತಿವ್ರತೆಯಾಗಿ ಧರ್ಮನ ಸರಿಯಾಗಿ ಆಚರಣೆ ಮಾಡ್ತಾ ಇರೋದಕ್ಕೆ ನಾವೇನು ಮಾಡೋಕ್ಕಾಗ್ತಾ ಇಲ್ಲ, ಈ ಥರ ವಿಷಯ ಬರುತ್ತೆ. ಸರಿ, ವಿಷ್ಣು ಹೇಳ್ತಾರೆ, ಸರಿ ಆಯ್ತು, ನಾನು ಒಂದು ಉಪಾಯ ಮಾಡ್ತೀನಿ. ಏನು ಮಾಡ್ತೀನಿ, ನಾನು ವೃಂದೆದು ಪತಿವ್ರತ ತುಳಸಿದು ತುಳಸಿದು ಪತಿವ್ರತ ಧರ್ಮನ ನಾನು ನಾಶ ಮಾಡ್ತೀನಿ.
ಆವಾಗ ಜಲಂಧರ್ದು ಶಕ್ತಿ ಕಡಿಮೆ ಆಗುತ್ತೆ, ನೀವಾಗ ಅನ್ನ ಹತ್ಯೆ ಮಾಡ್ಬಿಡಿ ಅಂತ ಪ್ಲಾನ್ ಹೇಳ್ಕೊಡ್ತಾನೆ. ಸರಿ ಆಯ್ತು, ಪ್ಲಾನ್ ಪ್ರಕಾರ ವಿಷ್ಣು ಈ ಕಡೆ ಯಾವಾಗ ಜಲಂಧರು ಈ ದೇವತೆಗಳ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಯುದ್ಧಕ್ಕೆ ಹೋಗಿದ ತಕ್ಷಣ ಈ ಕಡೆ ವಿಷ್ಣು ಜಲಂಧರ್ ರೂಪ ತಗೊಂಡು ತುಳಸಿ ಹತ್ರ ಬರ್ತಾನೆ. ಅರ್ಥ ಆಯ್ತಾ? ಸೊ ಜಲಂಧರು ವಿಷ್ಣು ಜಲಂಧರ್ ರೂಪ ತಗೊಂಡು ತುಳಸಿ ಹತ್ರ ಬರ್ತಾನೆ. ಈ ಕಡೆ ಜಲಂಧರ್ ಏನಾಗಿರ್ತಾನೆ, ಯುದ್ಧಕ್ಕೆ ಹೋಗಿರ್ತಾನೆ, ಆ ಕಡೆ ಯುದ್ಧ ಮಾಡ್ತಾ ಇರ್ತಾನೆ. ಈ ಕಡೆ ವಿಷ್ಣು ಆ ಜಲಂಧರ್ ರೂಪದಲ್ಲಿರೋಂಥ ವಿಷ್ಣು ಬಂದ್ಬಿಟ್ಟು ತುಳಸಿದ್ದು ಸಂಘ ಮಾಡ್ತಾನೆ. ಯಾವಾಗ ಈ ತರ ಸಂಘ ಮಾಡ್ದ ಅವಳದು ಪತಿವ್ರತ ಧರ್ಮ ಏನಾಗುತ್ತೆ, ನಾಶ ಆಗ್ಬಿಡುತ್ತೆ. ಪತಿ ಧರ್ಮ ಪತಿ ಪತಿವ್ರತ ಧರ್ಮ ನಾಶ ಆಗಿದ ತಕ್ಷಣ ಅಲ್ಲಿ ಜಲಂಧರ್ ಶಕ್ತಿ ಹೊಟ್ಟೋಗುತ್ತೆ. ಯಾವಾಗ ಜಲಂಧರದ ಶಕ್ತಿ ಕಡಿಮೆ ಆಯ್ತು, ಅವನಿಗೆ ಪವರ್ ಇಲ್ಲ, ಶಕ್ತಿ ಇಲ್ವಲ್ಲ, ಆವಾಗ ಏನ್ ಮಾಡ್ತಾನೆ ಶಿವ ತ್ರಿಶೂಲದಿಂದ ಅವನ ಕತ್ತನ್ನ ಕತ್ತರಿಸ್ಬಿಡ್ತಾನೆ. ಈ ಕಡೆ ಇಲ್ಲಿ ವಿಷ್ಣು ಇವಳ್ದು ಪತಿವ್ರತ ಧರ್ಮನ ನಾಶ ಮಾಡಿರ್ತಾನಲ್ಲ, ಇವಳ್ದು ಇವಳಿಗೆ ಗೊತ್ತೇ ಆಗಿರಲ್ಲ ವಿಷ್ಣು ಅಂತ. ಯಾಕೆಂದ್ರೆ ವಿಷ್ಣು ಮಾಯೆ, ವಿಷ್ಣು ಇವನು ವಿಷ್ಣು ನನ್ನ ಪತಿ ಅಲ್ಲ ಅಂತ ಇವಳಿಗೆ ಗೊತ್ತೇ ಆಗಿರಲ್ಲ. ಆ ಕಡೆ ಜಲಂಧರ್ನ ಕತ್ನ ಕತ್ತರಿಸಿದ ತಕ್ಷಣ ಆ ಕತ್ತು ಬಂದ್ಬಿಟ್ಟು ಇವಳು ತೊಡೆ ಮೇಲೇನೆ ಬಿದ್ದು ಬಿಡ್ ಬೀಳುತ್ತೆ. ಯಾರ ತೊಡೆ ಮೇಲೆ? ತುಳಸಿ ತೊಡೆ ಮೇಲೆ. ತುಳಸಿ ನೋಡ್ತಾಳೆ, ತುಳಸಿ ಅಯ್ಯೋ ಇದು ಜಲಂಧರ್, ಇಲ್ಲಿರೋದು ಯಾರು ಅಂತ ನೋಡಿದ ತಕ್ಷಣ ಅಲ್ಲಿ ಜಲಂಧರ್ ರೂಪದಲ್ಲಿ ಇನ್ನೊಂದು ರೂಪ ನಿಂತಿರುತ್ತೆ. ಆವಾಗ ಅವಳು ಜಲ ಅವಳಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಆವಾಗ ಆ ಆ ಬುರುಡೆ ಹೇಳುತ್ತೆ, ಯಾರು ನಿಜ ಜಲಂಧರ್ ಇದನ್ನಲ್ಲ, ಆ ಬುರುಡೆ ಹೇಳುತ್ತೆ, ನಾನು ನಿನ್ ನಿನ್ ಪತಿ ನಾನು, ಇವನಿರೋದು ಇಲ್ಲಿ ಮೋಸಗಾರ ವಿಷ್ಣು ಇವನು ಅಂತ ಅವ್ನು ಗೊತ್ತಾಗ್ಬಿಟ್ಟು ಹೇಳ್ಬಿಡ್ತಾನೆ. ಸೊ ತುಳಸಿಗೆ ಡೌಟ್ ಬಂದು, ಹೌದಾ, ಸೊ ನಾನು ಇವನ್ ಸಂಘ ಮಾಡ್ಬಿಟ್ನ ಅಂತ ಅವಳಿಗೆ ತುಂಬಾ ಇದಾಗ್ಬಿಟ್ಟು ಏನ್ ಮಾಡ್ತಾನೆ, ಏನ್ ಮಾಡ್ತಾಳೆ ಅವಳು, ಯಾರು ನೀನು ಯಾರು ನೀನು ಅಂತ ಅವಳನ್ನ ಕೇಳ್ತಾ ಇರ್ತಾನೆ. ವಿಷ್ಣು ರೂಪದಲ್ಲಿ ಜಲಂಧರ್ನ ಕೇಳಿದಾಗ ಅವನು ಹೇಳ್ತಾ ಇರ್ತಾನೆ, ಅವನು ಮಾತಾಡದೆ ಸುಮ್ಮನೆ ನಿಂತಿರ್ತಾನೆ. ಯಾರು? ವಿಷ್ಣು, ಜಲಂಧರ್ ರೂಪದಲ್ಲಿ ಇರ್ತಾನೆ ವಿಷ್ಣು. ಸೊ ತುಂಬಾ ಕ ಎಷ್ಟು ಎಷ್ಟು ಸರಿ ಕೇಳಿದ್ರು ಹೇಳ್ತಾನೆ ಇಲ್ಲ. ಒಂದೇ ಇವಳಿಗೆ ಕೋಪ ಬಂದ್ಬಿಡುತ್ತೆ ತುಳಸಿಗೆ, ಏನಂತ, ನಾನು ನಿನ್ನ ನನ್ನ ಸಂಘನ ಪತಿ ರೂಪದಲ್ಲಿ ಬಂದು ಮಾಡಿದ್ದಲ್ದಿರ ನಾನು ಯಾರು ಅಂತ ಕೇಳ್ತಾರೆ ಸುಮ್ಮನೆ ನಿಂತಿದ್ಯಾ, ನೀನೇನಾಗು ನೀನು ಕಲ್ಲಾಗ್ಬಿಡು ಅಂತ ಶಾಪ ಕೊಡ್ತಾಳೆ. ಎರಡು ಶಾಪ ಕೊಡ್ತಾಳೆ. ಒಂದು, ನೀನು ಈ ತರ ಕಲ್ ತರ ನಿಂತಿದ್ಯಾ, ಕಲ್ಲಾಗು ಅಂತ ಶಾಪ ಕೊಡ್ತಾಳೆ. ಸೊ ಅವಳ ಪತಿವ್ರತ ಧರ್ಮದಿಂದ ಅವನು ಕಲ್ಲಾಗಕ್ಕೆ ಒಪ್ಕೋತಾನೆ ವಿಷ್ಣು. ಆಮೇಲೆ ಕತೆ ಕೇಳ್ತೀನಿ ನೋಡಿ. ಯಾವಾಗ ವಿಷ್ಣು ಕಲ್ಲಾಗ್ಬಿಡ್ತಾನೆ, ಕಲ್ಲಾಗಲ್ಲ ಸದ್ಯಕ್ಷ, ಇನ್ನು ಕತೆ ನಡೆಯುತ್ತೆ. ಸೊ ಮತ್ತೆ ಇನ್ನೊಂದೇನೋ, ಮತ್ತೆ ತಿರ್ಗಾ ನೀನ್ ಈ ತರ ಇದೆಯಾ, ನಿನ್ನದು ನಿನಗೆ ಏನು ಹುಳ ಬೀಳ್ಲಿ, ನೀನ್ ಕಲ್ಲಾಗ್ತೀಯಾ, ನಿನಗೆ ನಿನ್ನ ಹುಳ ತಿನ್ಲಿ ಅಂತನೂ ಶಾಪ ಕೊಟ್ಬಿಡ್ತಾಳೆ. ಸೊ ಈ ತರ ಶಾಪ ಆಗ್ಬಿಟ್ಟು ವಿಷ್ಣು ಶಾಪ ಬರುತ್ತೆ. ಈ ಶಾಪ ಯಾರಿಗೂ ಗೊತ್ತಾಗುತ್ತೆ? ಶಿವ ಮತ್ತೆ ಲಕ್ಷ್ಮೀದೇವಿ ಅಲ್ಲಿಗೆ ಬರ್ತಾರೆ. ಯಾಕೆಂದ್ರೆ ಶಿವ ಜಲಂಧರ್ ಬ ಇವನು ಭಕ್ತ ಇವನು. ಸೊ ಈ ಲಕ್ಷ್ಮಿ ಬಂದ್ಬಿಟ್ಟು ವಿಷ್ಣುಗೆ ಶಾಪ ಕೊಡ್ತಾಳಲ್ಲ ಅಂದ್ಬಿಟ್ಟು ಲಕ್ಷ್ಮಿ ಬರ್ತಾಳೆ, ಶಿವನು ಇಬ್ರು ಬರ್ತಾರೆ. ಇಬ್ರು ಬಂದ್ಬಿಟ್ಟು ಇವಳಿಗೆ ವೃಂದಾಗೆ ಹೇಳ್ತಾರೆ, ನೀನ್ ಯಾರು, ಲಕ್ಷ್ಮಿ ಹೇಳ್ತಾಳೆ ತುಳಸಿಗೆ, ನೀನ್ ಯಾರಿಗೆ ಶಾಪ ಕೊಟ್ಟಿದ್ದಿ ಗೊತ್ತಾ? ಇವನು ವಿಷ್ಣು, ನೀನ್ ಆರಾಧನೆ ಮಾಡ್ತಿದ್ದಲ್ಲ ಆ ವಿಷ್ಣುನೇ, ನೀನ್ ಮದ್ವೆ ಆಗ್ಬೇಕು ಅಂತಿದ್ದಲ್ಲ ಆ ವಿಷ್ಣುಗೆ ಶಾಪ ಕೊಟ್ಟಿದ್ಯಾ, ಎಂತ ಘೋರ ಪಾಪ ಮಾಡಿದ್ಯಾ ಅಂತ ಹೇಳಿದಾಗ ಅವಳು ಲಕ್ಷ್ಮಿ ಅವಳಿಗೆ ಶಾಪ ಕೊಟ್ಬಿಡ್ತಾಳೆ ತುಳಸಿಗೆ, ಏನೋ ನೀನು ಜಡ ಆಗು. ಜಡ ಅಂದ್ರೆ ಒಂದು ರೀತಿ ಈಗ ನಾವು ಸಸ್ಯಗಳೆಲ್ಲ ಒಂದು ಜಡ ಅಂತ ಹೇಳಲ್ವಾ, ಆ ಥರ ಜಡ ಆಗುವಂತ ಶಾಪ ಕೊಟ್ಬಿಡ್ತಾಳೆ. ಸರಿ ಆಯ್ತು, ಇವಳಿಗೆ ನಾನು ಜಡ ಆದ್ರೂ ಪರವಾಗಿಲ್ಲ, ಆದ್ರೆ ನಾನು ಆರಾಧ್ಯ ದೈವ, ನಾನು ವಿಷ್ಣುಗೆ ಶಾಪ ಕೊಟ್ಟನಲ್ಲ ಅಂತ ಇವಳಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾರಿಗೆ? ತುಳಸಿಗೆ. ಸೊ ಅವಳು ವಿಷ್ಣು ತ ಕಾಲಿನ ಮೇಲೆ ಬಿದ್ದು ಅವಳು ಕ್ಷಮಾಪಣೆ ಕೇಳಕ್ಕೆ ಶುರು ಮಾಡ್ತಾಳೆ. ಅಯ್ಯೋ ನಂದು ತುಂಬಾ ತಪ್ಪಾಯ್ತು, ನಾನು ಈ ಥರ ಗೊತ್ತಾಗ್ಲಿಲ್ಲ ನೀನು ಯಾರು ಅಂತ, ನೀನು ವೇಷ ಮಾಡಿಸ್ಕೊ ಬಂದಿದ್ಯಾ, ನನಗೇನು ಗೊತ್ತಾಗಬೇಕು ಅಂದ್ಬಿಟ್ಟು ಹೇಳ್ಬೇಕಾರೆ ಸರಿ ಆಯ್ತು, ವಿಷ್ಣುಗೆ ವಿಷ್ಣು ಸಮಾಧಾನ ಮಾಡ್ತಾನೆ. ಸರಿ ಆಯ್ತು, ನೀನು ನನ್ನ ಭಕ್ತೆ, ನೀನು ಶಾಪ ಕೊಟ್ಟರು ಪರವಾಗಿಲ್ಲ, ಲಕ್ಷ್ಮಿ ಆಲ್ರೆಡಿ ನಿಂಗೊಂದು ಶಾಪ ಕೊಟ್ಬಿಟ್ಟು ಜಡ ಆಗುವಂತ, ನೀನ್ ನನಗೆ ಶಾಪ ಕೊಟ್ಟಿದ್ಯಾ ಕಲ್ಲಾಗುವಂತ, ನಾನು ಸ್ವೀಕಾರ ಮಾಡ್ತೀನಿ. ನನ್ನ ಕಲ್ಲಿಗೆ ನಾನು ಕಲ್ಲಾಕ್ತೀನಲ್ಲ, ಕಲ್ಲಿಗೆ ಹುಳನೂ ಬೀಳುತ್ತೆ, ಅದನ್ನು ಒಪ್ಕೋತೀನಿ. ಆದ್ರೆ ನಿನ್ನ ಭಕ್ತಿಗೆ ಮೆಚ್ಚಿ ನಾನು ನಿನಗೆ ವರ ಕೊಡ್ತೀನಿ. ನೀನು ನನ್ ಬೇಕು ಅಂತ ತಪಸ್ ಮಾಡಿಯ ತಾನೆ, ನೀನ್ ಯಾವತ್ತು ವಿಷ್ಣು ಭಕ್ತಿ ಮಾಡಿದವ್ರಿಗೆ ಯಾವತ್ತೂ ಕೂಡ ಮೋಸ ಆಗೋದಿಲ್ಲ. ಅದೇ ರೀತಿ ಇವಾಗ ನೀನು ನನ್ನ ಭಕ್ತಿ ಮಾಡಿದ್ಯಾ, ನಿನ್ಗೆ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ. ಸೊ ನಾನು ನಿನಗೆ ವರ ಕೊಡ್ತೀನಿ. ಏನಂತ ವರ ಕೊಡ್ತೀನಿ? ಅದ್ಭುತವಾಗಿರುವಂಥ ವರ ಕೊಡ್ತಾನೆ ಭಗವಂತ. ಯಾರು ಹಿಂದೇನೂ ಈ ಥರ ವರ ಪಡೆದಿಲ್ಲ, ಮುಂದೇನೂ ಪಡೆದಿಲ್ಲ, ಆ ಥರ ವರ ಕೊಡ್ತಾನೆ ತುಳಸಿಗೆ, ಅವಳ ಭಕ್ತಿಗೆ ಮೆಚ್ಚಿ. ಏನಂತ? ಒಂದು, ತ್ರಿಲೋಕದಲ್ಲಿ ಮೂರು ಲೋಕದಲ್ಲೂ ಕೂಡ ನೀನು ಪೂಜನೀಯ. ದೇವತೆಗಳಿಂದ ಹಿಡಿದು ಬ್ರಹ್ಮನಿಂದ ಹಿಡಿದು ಶಿವನಿಂದ ಹಿಡಿದು ಪ್ರತಿ ಒಂದು ಕೂಡ, ಮಾನವರಿಂದ ಹಿಡಿದು ಯಕ್ಷಕಿನ್ನರಿಂದ ಎಲ್ಲರೂ ನಿನ್ನನ್ನು ಪೂಜೆ ಮಾಡ್ತಾರೆ. ತ್ರಿಲೋಕ ಮೂರು ಲೋಕದಲ್ಲಿ ಕೂಡ ಆ ಥರ ವರದಾನ ಕೊಡ್ತೀನಿ ನಿನಗೆ. ನಿನ್ನ ಜ ಈಗ ಆಲ್ರೆಡಿ ಲಕ್ಷ್ಮಿ ನಿನಗೆ ಜಡ ಆಗುವಂತ ಕೊಟ್ಟಿದ್ದಾರೆ, ಸಸ್ಯ ಆಗುವಂತ ಕೊಟ್ಟಿದ್ದಾರೆ, ನೀನು ಹಾಗೆ ಆಗ್ತೀಯಾ. ಬಟ್ ಸಸ್ಯಕ್ಕೇನೆ ಪೂಜೆ ಮಾಡ್ತಾರೆ ಎಲ್ಲರೂ. ನೋಡಿ ಯಾವ ಥರ ವಿಷ್ಣು. ಆ ವರನ ನೀನು ತಗೊಳ್ಳಲ್ಲ, ಪರವಾಗಿಲ್ಲ, ಆ ವರ ಇರ್ಲಿ ನಿನಗೆ, ಆ ಇದಕ್ಕೇನೆ ಪೂಜೆ ಮಾಡ್ತಾರೆ ಅಂತ. ಎಲ್ಲಿ ಒಬ್ರಲ್ಲ ಇಬ್ರಲ್ಲ, ಶಿವನಿಂದ ಹಿಡಿದು ಬ್ರಹ್ಮನಿಂದ ಎಲ್ಲರೂ ಕೂಡ ಪೂಜೆ ಮಾಡ್ತಾರೆ ನಿನಗೆ ಅಂತ ವರ ಕೊಡ್ತೀನಿ. ಮೊದಲನೇ ವರ. ಎರಡನೇ ವರ ಕೊಡ್ತಾನೆ, ನಿನ್ನು ನನ್ನ ಚರಣದಲ್ಲಿ ನಿನಗೆ ಮತ್ತೆ ಎಲ್ಲಾ ಗಿಡಗಳಿಗೂ ನೀನೇ ಶ್ರೇಷ್ಠ. ಏನು ಈ ಪ್ರಪಂಚದಲ್ಲಿ ಬ್ರಹ್ಮಾಂಡದಲ್ಲಿ ಗಿ ಸಸ್ಯಗಳಿದಾವೋ, ಮರ ಇದೆಯೋ, ಏನಿದೆಯೋ ಅದಕ್ಕೆಲ್ಲ ನೀನೇ ಶ್ರೇಷ್ಠ ಆಗಿರ್ತೀಯ ಅಂತನೂ ವರ ಕೊಡ್ತಾನೆ. ಅದು ಮೊದಲನೇ ವರದಲ್ಲಿ ಬರುತ್ತೆ. ಎರಡನೇ ವರ, ನೀನು ನನ್ನ ಚರಣದಲ್ಲಿ ಯಾವಾಗಲೂ ವಾಸ ಮಾಡ್ತೀಯ, ನನ್ನ ಚರಣದಲ್ಲೇ ಕೂಡ ನಿನ್ ನಿಂದು ವಾಸ ಇರುತ್ತೆ. ಎರಡನೇ ವರ. ಮೂರನೇ ವರ, ನಿನ್ನ ಬಿಟ್ಟು ನಾನು ಏನು ಸ್ವೀಕಾರ ಮಾಡಲ್ಲ. ನೋಡಿ, ವಿಷ್ಣು ಹೇಳ್ತಾ ಇದ್ದಾನೆ, ನನಗೆ ಅನಂತ ಕೋಟಿ ಬ್ರಹ್ಮಾಂಡದಲ್ಲಿ ಎಲ್ಲರೂ ಕೂಡ ಭೋಗ ಮಾಡ್ತಾರೆ, ಎಲ್ಲರೂ ಕೂಡ ಏನಾರ ಅರ್ಪಣೆ ಮಾಡ್ತಾರೆ, ಏನಾರ ಮಾಡ್ತಾರಲ್ವಾ, ಎಲ್ಲ ಮಾಡ್ತಾರಲ್ವಾ. ಈ ಅರ್ಪಣೆ ಮಾಡಿದಾಗ ನೀನು ಇರಲೇಬೇಕು, ನಾ ಸ್ವೀಕಾರ ಮಾಡ್ಬೇಕಾರೆ. ಸೊ ಅದಕ್ಕೆ ನೋಡಿ, ನಾವು ಊಟದಲ್ಲಿ ತುಳಸಿ ಹಾಕೊಡ್ತೀವಿ, ಯಾರಿಗಾರು ಏನಾರು ತಟ್ಟೆಲಿ ಇಟ್ಕೊಟ್ರೆ ತುಳಸಿ ಮೇಲ್ಗಡೆ ಇಟ್ಬಿಟ್ಟೆ ಕೊಡೋದು. ಏನೇ ಮಾಡಿದ್ರು ಕೂಡ ವಿಷ್ಣುಗೆ ಏನು ಅರ್ಪಣೆ ಮಾಡ್ತಾ ಇದೀವಿ ಅದು ವಿಷ್ಣುಗೆ ತುಳಸಿ ಇಲ್ಲ ಅಂದ್ರೆ ಪೂಜೆ ಆಗದೇ ಇಲ್ಲ. ಇನ್ನ ಎಷ್ಟೊಂದಿದೆ, ಇನ್ನು ಹೇಳಿಲ್ವಾ? ಈ ಕತೆ ಮಾಡ್ಬೇಕಾದ್ರೆ ತುಂಬಾ ಒಂದು ಆರು ದಿನ ಬೇಕು ಮಿನಿಮಮ್. ಒಂದು ಒಂದೂವರೆ ಗಂಟೆ ಒಂದೂವರೆ ಗಂಟೆ ಅಂದ್ರೆ ಆರು ಆರು ಟೈಮ್ ಬೇಕಾಗುತ್ತೆ, ಆರು ಕ್ಲಾಸ್. ಸೊ ತುಳಸಿ ಕಾಷ್ಟನ ಯಾರು ಕಟ್ಕೊಳ್ ಹಾಕೊಳ್ದಿರಾ ಪೂಜೆ ಮಾಡ್ತಾರೋ ಆ ಪೂಜೆನ ವಿಷ್ಣು ಸ್ವೀಕಾರ ಮಾಡಲ್ಲ. ವಿಷ್ಣು ಬಿಡಿ, ದೇವತೆಗಳಿಗೂ ಕೂಡ ಈ ತುಳಸಿ ಮಾಲೆ ಹಾಕೊಳ್ದಿರಾ ಪೂಜೆ ಮಾಡಂಗಿಲ್ಲ. ಶಿವ ಹೇಳ್ತಾರೆ ಇದನ್ನ, ಸ್ವಯಂ ಶಿವ ಹೇಳ್ತಾರೆ ಪಾರ್ವತಿ ದೇವಿಗೆ. ಸೊ ಆ ಥರ ಇಲ್ಲಿ ವಿಷ್ಣು ಏನ್ ಕೊಡ್ತಾರೆ, ನಿನ್ನನ್ನ ಬಿಟ್ಟು ನಾನು ಏನು ಸ್ವೀಕಾರ ಮಾಡೋದಿಲ್ಲ. ಮೂರನೇ ವರ. ನಾಲ್ಕನೇ ವರ, ಇಷ್ಟಲ್ದಿರ ನಾನು ನಿನ್ನನ್ನ ಮದುವೆ ಆಗ್ತೀನಿ, ವಿವಾಹ ಆಗ್ತೀನಿ, ನೀನ್ ಕೊಟ್ಟಲ್ಲ. ಯಾಕೆ ಇಲ್ಲಿ ಶಾಲಿಗ್ರಾಮಕ್ಕೂ ಮತ್ತೆ ತುಳಸಿಗೂ ವಿವಾಹ ಮಾಡ್ತಾವ್ರೆ ಅಂತಂದ್ರೆ, ವೃಂದನೆ ಕೊಟ್ಬಿಟ್ಟಿದ್ದಾಳೆ ನೀ ಕಲ್ಲಾಗು ಅಂತ ಶಾಪನ. ನನ್ ಕಲ್ ಜೊತೆ ನಿನ್ ಮದುವೆ ಆಗುತ್ತೆ. ವಿಷ್ಣು ಹೇಳ್ತಾ ಇದ್ದಾನೆ, ನನ್ ಕಲ್ ಜೊತೆ ನಿನ್ ಮದುವೆ ಆಗುತ್ತೆ. ಸೊ ಅದಕ್ಕೆ ವಿಷ್ಣು ತುಳಸಿ ಮತ್ತೆ ತುಳಸಿಗೆ ಮತ್ತೆ ಸಾಲಿಗ್ರಾಮ ವಿಶ್ ಕೃಷ್ಣ ಪೂಜೆ ಮಾಡಲ್ಲ ಇಲ್ಲಿ.
ಸಾಲಿಗ್ರಾಮ.
ಸಾ ತುಳಸಿ ವಿಷ್ಣು ಕೃಷ್ಣನ್ ಫೋಟೋ ಇಟ್ಬಿಟ್ಟು ಪೂಜೆ ಇದ್ ಮಾಡಲ್ಲ, ವಿವಾಹ ಮಾಡಲ್ಲ. ಯಾರ ಮದುವೆ ಮಾಡೋದು? ಸಾಲಿಗ್ರಾಮದ ಜೊತೆ ಮದುವೆ ಮಾಡೋದಿಲ್ಲ. ಅದಕ್ಕೆ ನೀನೇನ್ ಶಾಪ ಕೊಟ್ಟೆ ಅದ್ರ ಜೊತೆ ನಾನು ನಿನ್ಗೆ ಮದುವೆ ಆಗುತ್ತೆ ಒಂದ್ ರೂಪದಲ್ಲಿ. ಅಂದ್ರೆ ಒಂದ್ ರೂಪದಲ್ಲಿ ಭಗವಂತ ಅವನೇ, ಸಾಲಿಗ್ರಾಮ ಅದೇ ಭಗವಂತಲ್ಲ. ಸೊ ನಿನ್ನ ನನ್ನನ್ನ ನಿನ್ನ ನಾನು ಮದುವೆ ಆಗ್ತೀನಿ. ನಾಲ್ಕನೇ ವರ. ಐದನೇ ವರ, ಬ್ರಜಭೂಮಿಲಿ ಏನ್ ನಾನು ಲೀಲೆ ಮಾಡಕ್ ಬರ್ತೀನಲ್ಲ ವ್ರಜ ವ್ರಜ ವೃಂದಾವನ, ಆ ವೃಂದಾವನದಲ್ಲಿ ನೀನೇ ಶ್ರೇಷ್ಠ, ನಿನ್ನ ಆಜ್ಞೆ ಪ್ರಕಾರನೇ ನಾನು ನಡೆಯೋದು, ನಾನು ರಾಧಾ ಲೀಲೆ ಮಾಡೋದು. ಕೃಷ್ಣ ವರ ಕೊಡು ನೋಡಿ, ಎಂತ ಅದ್ಭುತವಾಗಿರೋಂಥ ವರ ಕೊಡ್ತಾನೆ ಅವಳಿಗೆ ಅಂತ ನೋಡಿ. ವಿಷ್ಣು ಭಕ್ತಿ ಯಾವತ್ತೂ ಫೇಲ್ ಆಗಲ್ಲ. ನಾವೇನೇ ಮಾಡ್ತಾ ಇದ್ರು ಕೂಡ ವಿಷ್ಣು ಭಕ್ತಿ ಮಾಡಿದ್ರೆ ಯಾವುದೇ ಕಣಕ್ಕೂ ನಿಷ್ಫಲ ಆಗಲ್ಲ. ಇರ್ಬೋದು ಅವಳು ಜಲಂಧರ್ನ ರಾಕ್ಷಸನ ರಾಕ್ಷಸ ಜ ಇದ್ದಿದ್ದನ್ನ ಕ್ಯಾರೆಕ್ಟರ್ ಇದ್ದಿದ್ದನ್ನ ಅವಳನ್ನ ಮದುವೆ ಆದ್ಲು, ಇದೆಲ್ಲ ಇರ್ಬೋದು. ಆದ್ರೂ ಕೂಡ ಅವಳು ವಿಷ್ಣು ಭಕ್ತಿ ಯಾವುದೇ ಕಾರಣಕ್ಕೂ ನಿಷ್ಫಲ ಆಗ್ಲಿಲ್ಲ. ಅಷ್ಟೊಂದು ವಿಷ್ಣು ಭಕ್ತಿ. ಸೊ ಇಲ್ಲಿ ಹೇಳ್ತಾ ಇದ್ದಾನೆ, ನಾನು ನನ್ನ ಏನೇ ಕಾರ್ಯ ಮಾಡ್ತಾ ಇದ್ರು ಕೂಡ ನೀನು ಅದಕ್ಕೆ ಆರ್ಡರ್ ಕೊಟ್ರೆ ಮಾತ್ರ ನಾನು, ನೀನು ರಚನೆ ಮಾಡ್ದಂಗೆ ಮಾತ್ರ ನಾನು ಲೀಲೆ ಮಾಡೋದು. ವೃಂದಾವನದಲ್ಲಿ ಪ್ರತಿ ಒಂದು ವಿಷಯ ಕೂಡ ಯಾವ ರಾಧಾಕೃಷ್ಣ ಲೀಲೆಯಲ್ಲಿ ಯಾವ ಹೂವು ಅರಳಬೇಕು, ಯಾವ ಹೂವು ಈ ಲೀಲೆಯಲ್ಲಿ ಇರಬೇಕು, ಏನಾಗ್ಬೇಕು, ಏನ್ ವಿಷಯ, ಇದೆಲ್ಲದೂ ಕೂಡ ಚರ್ಚೆ ಮಾಡಿ ವೃಂದ ಆರ್ಡರ್ ಕೊಟ್ಟ ಮೇಲೇನೆ ಅದು ಆಗೋದು.
ವೃಂದಾವನ ಲೀಲೆಯಲ್ಲಿ. ಇದು ತುಂಬಾ ಅದ್ಭುತವಾಗಿರೋಂಥ ವಿಷಯ. ಸೊ ಇದು ನನ್ನ ಆಯೋಜಕ ನೀನು ಅಂದ್ರೆ ಮ್ಯಾನೇಜರ್, ನನಗೆ ಮ್ಯಾನೇಜರ್ ಅಂದ್ರೆ ನಾನು ಎಲ್ಲ ಇದಕ್ಕೂ ನೀನೇ ಮ್ಯಾನೇಜರ್ ಆಗ್ತೀಯ ಅಂತ ವರ ಕೊಡ್ತಾನೆ ಐದನೇ ವರ. ಮತ್ತೆ ಆರನೇ ವರ, ರಾಧಾ ಆದ್ಮೇಲೆ ರಾಧಾ ನನ್ನ ಪ್ರಿಯೆ, ರಾಧನಷ್ಟು ಪ್ರಿಯೆ ಯಾರು ಇಲ್ಲ, ರಾಧಾನ ಬಿಟ್ಟ ನಂತರ ಎರಡನೇ ಸ್ಥಾನ ನೀನೆ ಅಂತ ವರ ಕೊಡ್ತಾನೆ ತುಳಸಿ. ಸೊ ಎಷ್ಟು ವರ, ಆರು ವರ ಕೊಡ್ತಾನೆ ವಿಷ್ಣು. ಮತ್ತೆ ವಿಷ್ಣು ಅವಳು ಹೇಳ್ದಂಗೆ ಶಾಲಿಗ್ರಾಮ ರೂಪನ ಪಡಿತಾನೆ, ಅಂದ್ರೆ ಕಲ್ಲು ರೂಪ ಪಡಿತಾನೆ ಶಾಲಿಗ್ರಾಮ. ಅದಕ್ಕೆ ಹುಳ ತಿಂದದು, ಯಾವುದು ಶಾಲಿಗ್ರಾಮಕ್ಕೆ ಹುಳ ತಿಂದಿರಲ್ವೋ ಅದು ಶಾಲಿಗ್ರಾಮ ಅಲ್ಲ. ಅವಳು ಶಾಪದ ಪ್ರಕಾರ ಈ ಶಾಲಿಗ್ರಾಮ ಇದು ಗಂಡಕಿ ನದಿಲಿ ಸಿಗುತ್ತೆ. ಸೊ ಅದಕ್ಕೊಂದಿದೆ. ಸೊ ಈ ತರ ಶಾಲಿಗ್ರಾಮ ಮತ್ತೆ ತುಳಸಿ ವಿವಾಹ ಈ ತರ ಆಗುತ್ತೆ. ಈ ತರ ವೃಂದ ಈ ತರ ಕಾರ್ಯ ಮಾಡ್ಕೊಂಡು ಹೋಗ್ತಾರೆ. ಸೊ ಇದೇ ರೂಪದಲ್ಲಿ ಇವತ್ತು ತುಳಸಿನ ನಾವು ಪೂಜೆ ಮಾಡ್ತಾ ಇದ್ದೀವಿ, ತುಳಸಿಗೆ ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ. ಸೊ ಅದ್ಭುತವಾಗಿರೋಂಥ ಚರಿತ್ರೆ ಇದು. ಒಂದಿನ ಒಂದು ಕ್ಲಾಸ್ ಮಾಡೋಣ ತುಳಸಿದು. ಏನ್ ನಾವು ತುಳಸಿ ಪೂಜೆನ ಮಾಡ್ತಾ ಇದೀವಿ, ಇದು ಮೂಢನಂಬಿಕೆ ಅಲ್ಲ ಇದು. ಇವತ್ತು ನೋಡಿ ಇಡೀ ಆಯುರ್ವೇದಿಕದಲ್ಲಿ ತುಳಸಿಯಷ್ಟು ಗುಣ ಇರೋದು ಆಯುರ್ವೇದ ಶಾಸ್ತ್ರ ಹೇಳುತ್ತೆ. ತುಳಸಿಯಷ್ಟು ಒಳ್ಳೆ ಗುಣ ಇರೋದು ಯಾವ ಗಿಡಕ್ಕೂ ಇಲ್ಲ, ಅಷ್ಟೊಂದು ಒಳ್ಳೆ ಗುಣ ಐತೆ. ಯಾಕೆ ಆಕ್ಚುಲಿ ಗಿಡದ ರೂಪದಲ್ಲಿ ಇದ್ದಾರೆ ಅಷ್ಟೇ ಅವರು. ಇನ್ನೊಂದು ರೂಪ ಒಬ್ಬೊಬ್ಬರಿಗೆ ಬೇರೆ ಬೇರೆ ರೂಪಗಳು ಇದೆಯಲ್ಲ ಆಧ್ಯಾತ್ಮಿಕ ಪ್ರಪಂಚದಲ್ಲಿ, ಅದೇ ತರ ಇಲ್ಲಿ ವೃಂದಾದೇವಿಗೆ ತುಳಸಿ ರೂಪ ಇದೆ, ಹೌದಾ, ಗಿಡದ ರೂಪ ಇದೆ ಅಷ್ಟೇ. ಸೊ ಗಿಡ ಇದ್ರು ಕೂಡ ಅವ್ರದ್ದು ಇದಿದ್ದೇ ಇರುತ್ತೆ. ನೆಕ್ಸ್ಟ್ ಸೊ ತುಳಸಿ, ತುಳಸಿಗೆ ಎಂಟು ನಾಮ ಹೇಳ್ತಾರೆ ವಿಷ್ಣು. ಈ ಎಂಟು ನಾಮದಿಂದ ನಿನ್ನನ್ನ ಪೂಜೆ ಮಾಡ್ತಾರೆ. ಏನೇನು? ಒಂದು ವೃಂದ, ಇದು ಮೂಲ ಮೂಲ ಹೆಸರು ವೃಂದಾದೇವಿ. ಎರಡನೇದು ವೃಂದಾವನಿ, ವೃಂದ ವೃಂದಾವನಕ್ಕೆ ನೀನು ಈಶ್ವರಿ ಇದೆ ವೃಂದಾವನಿ. ಮತ್ತೆ ವಿಶ್ವ ಪೂಜಿತ, ವಿಶ್ವ ನಿನ್ನನ್ನ ಪೂಜೆ ಮಾಡುತ್ತೆ ಮೂರನೇ ಹೆಸರು. ನಾಲ್ಕನೇ ಹೆಸರು ವಿಶ್ವ ಪಾಲಿನಿ, ನೀನು ವಿಶ್ವನ ವಿಶ್ವನೇ ಪಾಲನೆ ಮಾಡ್ತೀಯ ಒಂದಲ್ಲ ಒಂದು ರೀತಿಯಿಂದ. ಮತ್ತೆ ಪುಷ್ಪಸಾರ, ಎಲ್ಲಾ ಪುಷ್ಪಗಳಿಗೂ ಸಾರ ರೂಪದಲ್ಲಿ ನೀನೇ ಮೇಲ್ಗಡೆ ಇರೋವಳು. ಮತ್ತೆ ನಂದಿನಿ, ನಂದಿನಿ ಅಂತಂದ್ರೆ ನೀನೇ ಎಲ್ಲಾರ್ಗು ಆನಂದ ಕೊಡೋವಳು ನಂದಿನಿ. ಮತ್ತೆ ತುಳಸಿ, ನೀನ್ ಯಾರು ನಿನ್ಗೆ ಯಾರು ಯಾರು ಯಾರದ್ರಲ್ಲೂ ಸಮ ಇಲ್ಲ, ಅದರಿಂದ ನಿನ್ಗೆ ಹೆಸರು ತುಳಸಿ. ಸೊ ಕೃಷ್ಣ ಜೀವಿನಿ, ಕೃಷ್ಣನ್ಗೆನೆ ಜೀವನ ಆಗಿರೋಳು ನೀನು, ಭಗವಂತನ ಕೃಷ್ಣನ್ಗೆನೆ ಜೀವನ ಆಗಿರೋಳು ಕೃಷ್ಣ ಜೀವಿನಿ. ಈ ಎಂಟು ನೆ ಹೆಸರುಗಳಿಂದ ಯಾರು ತುಳಸಿನ ಆರಾಧನೆ ಮಾಡ್ತಾರೋ, ಈ ಎಂಟು ಹೆಸರುಗಳಿಂದ ತುಳಸಿನ ಯಾರು ಆರಾಧನೆ ಮಾಡ್ತಾರೋ ಅವರು ಏನೋ ನೂರು ಅಶ್ವಮೇಧ ಯಜ್ಞ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ.
ಒಂದು ಅಶ್ವಮೇಧ ಯಜ್ಞ ಅಂತಂದ್ರೆ ಕೇಳಿದಿರಾ? ಇವನ್ ಮಾಡಿದ್ದೆ ಬರೀ ಮೂರು. ಯಾರು? ಧರ್ಮರಾಯ, ಧರ್ಮರಾಜ ಮಾಡಿದ್ದು, ಯುಧಿಷ್ಠಿರ ಮಹಾರಾಜ ಮಾಡಿದ್ದೆ ಬರೀ ಮೂರು. ಸೊ ಅಶ್ವಮೇಧ ಯಜ್ಞ ಮಾಡೋದಂದ್ರೆ ತುಂಬಾ ತುಂಬಾ ದೊಡ್ಡ ವಿಷಯ. ಸೊ ಅದ್ರದ್ದು ಬಗ್ಗೆ ತುಂಬಾ ಚರಿತ್ರೆ. ಸೊ ಅಂಥದ್ರಲ್ಲಿ ತುಳಸಿ ಪೂಜೆ ಮಾಡಿದ್ರೇನೆ, ಬರೀ ಈ ಎಂಟು ಹೆಸರು ಹೇಳ್ಕೊಂಡು ತುಳಸಿ ಸೇವನೆ ಯಾರು ಮಾಡ್ತಾರೋ ಅವರು ನೂರು ಅಶ್ವಮೇಧ ಯಜ್ಞ ಮಾಡಿದಷ್ಟು ಫಲ ಪಡಿತಾರೆ ಅಂತ ಹೇಳುತ್ತೆ. ನಾವ್ ಇನ್ನೊಂದು ಕೇಳ್ಬೋದು, ಧರ್ಮರಾಯ ಹಂಗಂದ್ರೆ ಅಷ್ಟೊಂದು ಕಷ್ಟಪಟ್ಕೊಂಡು ಯಾಕೆ ಅಷ್ಟೊಂದು ಇದು ಮಾಡ್ಕೊಂಡು ತುಳಸಿ ಸೇವನೆ ಮಾಡಿದ್ರೆ ಆಗ್ಬಿಡ್ತಿತ್ತಲ್ವಾ? ಅದು ಗೊತ್ತಿರ್ಲಿಲ್ವಾ? ಈ ಇದು ಯಾರಿಗೂ ಗೊತ್ತಿರ್ಲಿಲ್ವಾ? ಇದು ಇದನ್ನ ನಾರದ ಮುನಿ ಗೊತ್ತಿರ್ಲಿಲ್ವಾ? ಹೇಳಿಲ್ವಾ? ಹೇಳಿಲ್ವಾ? ಸೊ ಯಾಕೆ ಹಂಗ ಇದು ಮಾಡ್ದ ಅಂತ ಒಂದು ಪ್ರಶ್ನೆ ಬಂದ್ಬಿಡುತ್ತೆ ಇಮಿಡಿಯೇಟ್ ಆಗಿ ನಮ್ಮಂಥವ್ರಿಗೆ. ಸೊ ಯಾಕೆ ಅಂತಂದ್ರೆ ಅಶ್ವಮೇಧ ಈ ತುಳಸಿ ಪೂಜೆ ಮಾಡಿದ್ರೆ ಫಲ ಸಿಗುತ್ತೆ, ಬಟ್ ಅಶ್ವಮೇಧ ಯಜ್ಞದಲ್ಲಿ ದಾನ ಧರ್ಮ ಮಾಡೋದು, ಇನ್ನೊಬ್ಬರಿಗೆ ನಾವು ಅನ್ನದಾನ ಮಾಡೋದು, ಇನ್ನೊಬ್ಬರಿಗೆ ಇದು ಮಾಡೋದು, ಸೊ ಇದೆಲ್ಲ ಕಾರ್ಯ ನಡೆಯುತ್ತಲ್ವಾ? ಸೊ ಅದೆಲ್ಲನೂ ಹೆಂಗೆ ಇದು ಮಾಡೋದು ನಾವು? ಸೊ ಅದರಿಂದ ಆ ಫಲ ಬರುತ್ತೆ, ಬಟ್ ಆ ಫಲದಿಂದ ಇರೋಂಥ ಈ ಕಾರ್ಯಗಳು ನಡೆಯಲ್ಲ. ಸೊ ಅದರಿಂದ ಆ ಥರ ಯಜ್ಞಗಳು ಕೂಡ ಮಾಡಬೇಕು. ಬರೀ ಇದನ್ನೇ ನಂಬ್ಕೊಂಡು ಓಕೆ ತುಳಸಿ ಪೂಜೆ ಮಾಡಿದ್ರೆ ನಾನು ಅಶ್ವಮೇಧ ಯಜ್ಞ ಮಾಡ್ದಂಗೆ ಆಯಿತು ಅನ್ನೋ ಭಾವನೆಯಲ್ಲೂ ಇರಬಾರ್ದು ನಾವು. ಸೊ ಅಂತೂ ಶಾಸ್ತ್ರ ಹೇಳಿದೆ, ಅಷ್ಟು ಫಲ ಬಂದೇ ಬರುತ್ತೆ ನಮಗೆ. ಓಕೆ, ಸೊ ಈ ಥರ ತುಳಸಿದು ಚರಿತ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ.